തനു നിന്നതു മനവും നിന്നതു തനു നിന്നതു മനവും നിന്നതു എന്ന ജീവന ജീവനു നിന്നു നു നിന്നവന ഋണവും മാത്ര തനു ಶಾಂತಿ ಗುಡ್ ಮಾರ್ನಿಂಗ್ ಮುರುಳಿ ದಿನಾಂಕ ಒಂಬತ್ತು ಏಳು ಎರಡ್ ಸಾವಿರದ ಇಪ್ಪತ್ತೈದು ಪ್ರಾತ ಮುರಳಿ ಶಿವತಂದೆ ನೆನಪಿದೆಯಾ ಮುರುಳಿಯ ಸಾರ ಮಧುರ ಮಕ್ಕಳೇ ನಿಮಗೆ ಜ್ಞಾನರತ್ನಗಳನ್ನು ಕೊಡಲು ತಂದೆಯು ಬಂದಿದ್ದಾರೆ ತಂದೆಯು ನಿಮಗೆ ಏನೆಲ್ಲವನ್ನೂ ತಿಳಿಸುತ್ತಾರೆಯೋ ಇದು ಜ್ಞಾನವಾಗಿದೆ ಜ್ಞಾನರತ್ನಗಳನ್ನು ಜ್ಞಾನ ಸಾಗರ ಹೊರತು ಮತ್ತಾರೂ ಕೊಡಲು ಸಾಧ್ಯವಿಲ್ಲ ಬಾಬಾ ಇಂದು ಪ್ರಶ್ನೆ ಕೇಳ್ತಾ ಇದ್ದಾರೆ ಆತ್ಮದ ಬೆಲೆಯು ಕಡಿಮೆಯಾಗಲು ಮುಖ್ಯ ಕಾರಣವೇನು ಬಾಬಾ ಉತ್ತರ ತಿಳಿಸಿಕೊಡ್ತಾ ಇದ್ರೆ ಆತ್ಮದಲ್ಲಿ ತುಕ್ಕು ಹಿಡಿಯುವುದರಿಂದ ಬೆಲೆಯು ಕಡಿಮೆಯಾಗುತ್ತದೆ ಹೇಗೆ ಚಿನ್ನದಲ್ಲಿ ಲೋಹಗಳನ್ನು ಬೆರೆಸಿ ಆಭರಣಗಳನ್ನು ತಯಾರಿಸುತ್ತಾರೆಂದರೆ ಅದರ ಬೆಲೆಯು ಕಡಿಮೆಯಾಗಿ ಬಿಡುತ್ತದೆ ಹಾಗೆಯೇ ಆತ್ಮವು ಸತ್ಯ ಚಿನ್ನವಾಗಿದೆ ಯಾವಾಗ ಅದರಲ್ಲಿ ಅಪವಿತ್ರತೆಯ ತುಕ್ಕು ಬೀಳುವುದು ಆಗ ಬೆಲೆಯು ಕಡಿಮೆಯಾಗಿ ಬಿಡುತ್ತದೆ ಈ ಸಮಯದಲ್ಲಿ ತಮೋ ಪ್ರಧಾನ ಆತ್ಮಕ್ಕೆ ಯಾವುದೇ ಬೆಲೆ ಇಲ್ಲ ಶರೀರಕ್ಕೂ ಬೆಲೆ ಇಲ್ಲ ಈಗ ನಿಮ್ಮ ಆತ್ಮ ಮತ್ತು ಶರೀರವೆರಡೂ ನೆನಪಿ ನೆನಪಿನಿಂದ ಅಮೂಲ್ಯವಾಗುತ್ತಿದೆ ಇವತ್ತಿನ ಗೀತೆಯಾಗಿದೆ ಇಂದು ಬೆಳಿಗ್ಗೆ ಬೆಳಿಗ್ಗೆ ಬಂದವರು ಯಾರು ಓಂ ಶಾಂತಿ ಮದರಾತಿ ಮೊದಲ ಆತ್ಮಿಕ ಮಕ್ಕಳ ಪ್ರತಿ ತಂದೆಯು ತಿಳಿಸುತ್ತಾರೆ ಮತ್ತು ನೆನಪಿನ ಯುಕ್ತಿಗಳನ್ನು ತಿಳಿಸುತ್ತಿದ್ದಾರೆ ಮಕ್ಕಳು ಕುಳಿತಿದ್ದೀರಿ ಮಕ್ಕಳಲ್ಲಿ ಸಂಕಲ್ಪವಿದೆ ಶಿವಭೋಲಾನಾಥ ತಂದೆಯು ಬಂದಿದ್ದಾರೆ ತೀದುಕೊಳ್ಳಿ ಅರ್ಧ ಗಂಟೆ ಶಾಂತಿಯಲ್ಲಿ ಕುಳಿತು ಬಿಡುತ್ತಾರೆ ಮಾತನಾಡುವುದಿಲ್ಲವೆಂದರೆ ನಿಮ್ಮೊಳಗೆ ಆತ್ಮ ಹೇಳುತ್ತದೆ ಶಿವ ತಂದೆಯು ಏನಾದರೂ ಮಾತನಾಡಲಿ ಶಿವ ತಂದೆ ವಿರಾಜಮಾನವಾಗಿದ್ದರೆಂದು ನಿಮಗೆ ತಿಳಿದಿದೆ ಆದರೆ ಹೇಳುವುದಿಲ್ಲ ಇದು ಸಹ ನಿಮ್ಮ ನೆನಪಿನ ಯಾತ್ರೆ ಅಲ್ಲವೇ ಬುದ್ಧಿಯಲ್ಲಿ ತಂದೆ ನೆನಪೇ ಇದೆ ಅಂತರದಲ್ಲಿ ತಿಳಿದುಕೊಳ್ಳುತ್ತೀರಿ ತಂದೆಯು ಏನನ್ನಾದರೂ ಮಾತನಾಡಲಿ ಜ್ಞಾನರತ್ನವನ್ನು ಕೊಡಲಿ ಎಂದು ನೀವು ಮಕ್ಕಳಿಗೆ ಜ್ಞಾನರತ್ನವನ್ನು ಕೊಡುವುದಕ್ಕಾಗಿಯೇ ಬರುತ್ತಾರೆ ಅವರು ಜ್ಞಾನ ಸಾಗರನಲ್ಲವೇ ತಿಳಿಸುತ್ತಾರೆ ಮಕ್ಕಳೇ ದೇಹಿ ಅಭಿಮಾನಿಗಳಾಗಿ ತಂದೆಯನ್ನು ನೆನಪು ಮಾಡಿ ಇದು ಜ್ಞಾನವಾಯಿತು ಈ ನಾಟಕದ ಚಕ್ರವನ್ನು ಏಣೆಯನ್ನು ತಂದೆಯನ್ನು ನೆನಪು ಮಾಡಿ ಇದು ಸಹ ಜ್ಞಾನವಾಯಿತು ತಂದೆಯು ಏನೆಲ್ಲವನ್ನೂ ತಿಳಿಸುವರೋ ಅದಕ್ಕೆ ಜ್ಞಾನವೆಂದು ಹೇಳುತ್ತಾರೆ ನೆನಪಿನ ಯಾತ್ರೆಯ ಬಗ್ಗೆಯೂ ತಿಳಿಸುತ್ತಾರೆ ಇವೆಲ್ಲವೂ ಜ್ಞಾನ ರತ್ನಗಳಾಗಿವೆ ನೆನಪಿನ ಯಾವ ಮಾತನ್ನು ತಿಳಿಸುತ್ತಾರೆಯೋ ಈ ರತ್ನಗಳು ಬಹಳ ಚೆನ್ನಾಗಿವೆ ತಂದೆಯು ತಿಳಿಸುತ್ತಾರೆ ತಮ್ಮ ಎಂಬತ್ನಾಲ್ಕು ಜನ್ಮಗಳು ನೆನಪು ಮಾಡಿ ನೀವು ಪವಿತ್ರರಾಗಿ ಬಂದಿದ್ದೀರಿ ಯಾವಾಗ ಆತ್ಮವು ನೆನಪಿನ ಬಲದಿಂದ ಸತೋಪ್ರಧಾನವಾಗಿ ಬಿಡುವುದೋ ಆಗ ಆಸ್ತಿಯೂ ಸಿಗುವುದು ಈ ವಾಕ್ಯವು ಬಹಳ ಅಮೂಲ್ಯವಾಗಿದೆ ಇದನ್ನು ಬರೆದಿಟ್ಟುಕೊಳ್ಳಿ ಆತ್ಮದಲ್ಲಿಯೇ ಧಾರಣೆಯಾಗುತ್ತದೆ ಈ ಶರವಂತು ಕರ್ಮೇಂದ್ರಗಳಿಂದ ಆಗಿದೆ ಇದು ವಿನಾಶವಾಗುತ್ತದೆ ಒಳ್ಳೆಯ ಅಥವಾ ಕೆಟ್ಟ ಸಂಸ್ಕಾರವು ಆತ್ಮದಲ್ಲೇ ತುಂಬುತ್ತದೆ ತಂದೆಯಲ್ಲಿಯೂ ಸಹ ಸೃಷ್ಟಿಯ ಆದಿ ಮಧ್ಯ ಹಂತದ ಜ್ಞಾನದ ಸಂಸ್ಕಾರ ತುಂಬಲ್ಪಟ್ಟಿದೆ ಆದ್ದರಿಂದ ಅವರಿಗೆ ಜ್ಞಾನಪೂರ್ಣನೆಂದು ಹೇಳಲಾಗುತ್ತದೆ ತಂದೆಯು ಸರಿಪಡಿಸಿ ತಿಳಿಸುತ್ತಾರೆ ಮಕ್ಕಳೇ ಎಂಬತ್ನಾಲ್ಕು ಜನ್ಮಗಳ ಚಕ್ರವು ಬಹಳ ಸಹಜವಾಗಿದೆ ಈಗ ಈ ಚಕ್ರವು ಪೂರ್ಣವಾಯಿತು ನೀವೀಗ ಹಿಂತಿರುಗಿ ತಂದೆ ಬಳಿಗೆ ಹೋಗಬೇಕಾಗಿದೆ ಅಪವಿತ್ರವ ಆತ್ಮವಂತೂ ಅಲ್ಲಿ ಹೋಗಲು ಸಾಧ್ಯವಿಲ್ಲ ಯಾವಾಗ ನಿಮ್ಮ ಆತ್ಮವು ಪವಿತ್ರವಾಗಿ ಬಿಡುವುದೋ ಆಗ ಈ ಶರೀರು ಬಿಟ್ಟು ಹೋಗುವುದು ಪವಿತ್ರ ಶರೀರವಂತೂ ಇಲ್ಲಿ ಸಿಗಲು ಸಾಧ್ಯವಿಲ್ಲ ಇದು ಹಳೆಯ ಪಾದರಕ್ಷೆಯಾಗಿದೆ ಇದರೊಂದಿಗೆ ವೈರಾಗ್ಯವೂ ಬರುತ್ತಿದೆ ಆತ್ಮವು ಪವಿತ್ರವಾಗಿ ಶರೀರದಲ್ಲಿ ನಾವು ಪವಿತ್ರ ಶರವನ್ನು ತೆಗೆದುಕೊಳ್ಳಬೇಕಾಗಿದೆ ಸತ್ಯಗುಗದಲ್ಲಿ ಆತ್ಮ ಮತ್ತು ಶರೀರ ಎರಡೂ ಪವಿತ್ರವಾಗಿತ್ತು ಈ ಸಮಯದಲ್ಲಿ ನೀವಾತ್ಮಗಳು ಅಪವಿತ್ರವಾಗಿ ಬಿಟ್ಟಿದ್ದೀರಿ ಆದ್ದರಿಂದ ಶರೀರವೂ ಅಪವಿತ್ರವಾಗಿದೆ ಎಂಥ ಚಿನ್ನವೋ ಅಂತ ಆಭರಣ ಹಗುರವಾದ ಚಿನ್ನದ ಆಭರಣಗಳನ್ನು ಧರಿಸಿ ಎಂದು ಸರ್ಕಾರವು ಹೇಳುತ್ತದೆ ಆದರೆ ಬೆಲೆ ಅದರ ಬೆಲೆಯೂ ಕಡಿಮೆಯಾಗಿದೆ ಈಗ ನಿಮ್ಮ ಆತ್ಮದ ಬೆಲೆಯೂ ಕಡಿಮೆಯಾಗಿದೆ ಸತ್ಯುಗದಲ್ಲಿ ಆತ್ಮಕ್ಕೆ ಎಷ್ಟೊಂದು ಬೆಲೆ ಇರುತ್ತದೆ ಸತೋಪ್ರಧಾನ ಆತ್ಮವಲ್ಲವೇ ಈಗ ತಮೋಪ್ರಧಾನವಾಗಿದೆ ತುಕ್ಕು ಹಿಡಿದಿದೆ ಯಾವುದೇ ಕೆಲಸಕ್ಕೆ ಬರುವುದಿಲ್ಲ ಅಲ್ಲಿ ಆತ್ಮವು ಪವಿತ್ರವಾಗಿರುತ್ತದೆ ಆದ್ದರಿಂದ ಬಹಳ ಬೆಲೆ ಇರುತ್ತದೆ ಈಗಂತೂ ಒಂಬತ್ತು ಕೆರೆಟಿನ ಚಿನ್ನವಾಗಿರುವುದರಿಂದ ಯಾವುದೇ ಬೆಲೆ ಇಲ್ಲ ಆದ್ರಿಂದ ತಂದೆಯು ತೀರಿಸುತ್ತಾರೆ ಆತ್ಮವನ್ನು ಪವಿತ್ರವನ್ನಾಗಿ ಮಾಡಿಕೊಳ್ಳಿ ಆಗ ಶರೀರು ಪವಿತ್ರವಾದದ್ದೇ ಸಿಗುವುದು ಈ ಜ್ಞಾನವು ಮತ್ಯಾರೂ ಕೊಡಲು ಸಾಧ್ಯವಿಲ್ಲ ತಂದೆ ತೀರಿಸುತ್ತಾರೆ ಮಕ್ಕಳೇ ನನ್ನೊಬ್ಬನನ್ನೇ ನೆನಪು ಮಾಡಿ ಇದನ್ನು ಕೃಷ್ಣನು ಹೇಳುವನು ಇದನ್ನು ಕೃಷ್ಣನು ಹೇಗೆ ಹೇಳುವನು ಕೃಷ್ಣನು ತ ದೇದಾರಿಯಲ್ಲವೇ ತಂದೆಯು ತಿಳಿಸುತ್ತಾರೆ ತಮ್ಮನ್ನು ಆತ್ಮ ಎಂದು ತೆಗೆದು ತಂದೆಯಾದ ನನ್ನನ್ನು ನೆನಪು ಮಾಡಿ ಯಾವುದೇ ದೇಹದಾರಿನ ನೆನಪು ಮಾಡಬೇಡಿ ನೀವೀಗ ತೆಗೆದುಕೊಳ್ಳುತ್ತೀರಿ ಅಂದರೆ ತಿಳಿಸಲೂ ಬೇಕಾಗಿದೆ ತಂದೆಯು ನಿರಾಕಾರನಾಗಿದ್ದಾರೆ ಅವರದು ಅಲೌಕಿಕ ಜನ್ಮವಾಗಿದೆ ನೀವು ಮಕ್ಕಳಿಗೂ ಸಹ ಅಲೌಕಿಕ ಜನ್ಮವನ್ನು ಕೊಡುತ್ತಾರೆ ಅಲೌಕಿಕ ತಂದೆ ಅಲೌಕಿಕ ಮಕ್ಕಳು ಲೌಕಿಕ ಪಾರ್ಲೌಕಿಕ ಮತ್ತು ಅಲೌಕಿಕವೆಂದು ಹೇಳಲಾಗುತ್ತದೆ ನೀವು ಮಕ್ಕಳಿಗೆ ಅಲೌಕಿಕ ಜನ್ಮವೂ ಸಿಗುತ್ತದೆ ತಂದೆಯು ನಿಮ್ಮನ್ನು ದತ್ತು ಮಾಡಿಕೊಂಡು ಆಸ್ತಿಯನ್ನು ಕೊಡುತ್ತಾರೆ ನಿಮಗೂ ತಿಳಿದಿದೆ ನಾವು ಬ್ರಾಹ್ಮಣರದು ಅಲೌಕಿಕ ದಿವ್ಯ ಜನ್ಮವಾಗಿದೆ ಅಲೌಕಿಕ ತಂದೆಯಿಂದ ಅಲೌಕಿಕ ಆಸ್ತಿಯೂ ಸಿಗುತ್ತದೆ ಬ್ರಹ್ಮ ಕುಮಾರ್ ಕುಮಾರಿಯರಲ್ಲದೆ ಮತ್ಯಾರೂ ಸ್ವರ್ಗದ ಮಾಲೀಕರಾಗಲು ಸಾಧ್ಯವಿಲ್ಲ ಮನುಷ್ಯರು ಏನನ್ನೂ ತೆಗೆದುಕೊಂಡಿಲ್ಲ ತಂದೆಯು ನಿಮಗೆ ಎಷ್ಟೊಂದು ತಿಳಿಸುತ್ತಾರೆ ಅಪವಿತ್ರವಾಗಿರುವ ಆತ್ಮವು ನೆನಪು ಮಾಡದೆ ಪವಿತ್ರವಾಗಲು ಸಾಧ್ಯವಿಲ್ಲ ನೆನಪಿಲ್ಲವೆಂದರೆ ತುಕ್ಕು ಹಿಡ ಉಳಿದುಬಿಡುದು ಪವಿತ್ರವಾಗಲು ಸಾಧ್ಯವಿಲ್ಲ ಮತ್ತು ಶಿಕ್ಷೆಗಳನ್ನು ಅನುಭವಿಸಬೇಕಾಗುವುದು ಇಡೀ ಪ್ರಪಂಚದ ಮನುಷ್ಯಾತ್ಮರು ಪವಿತ್ರರಾಗಿ ಹಿಂತಿರುಗಿ ಹೋಗಬೇಕಾಗಿದೆ ಶರವಂತೂ ಹೋಗುವುದಿಲ್ಲ ಆದ್ದರಿಂದ ತಂದೆಯು ತಿಳಿಸುತ್ತಾರೆ ತಮ್ಮನ್ನು ಆತ್ಮ ಎಂದು ತಿಳಿಯುವುದು ಎಷ್ಟೊಂದು ಕಷ್ಟವಾಗುತ್ತದೆ ಉದ್ಯೋಗ ವ್ಯವಹಾರಗಳಲ್ಲಿ ಆ ಸ್ಥಿತಿ ಇರುವುದಿಲ್ಲ ಒಳ್ಳೆಯದು ತಮ್ಮನ್ನು ಆತ್ಮ ಎಂದು ತೆಗೆದುಕೊಳ್ಳಲಿವೆಂದರೂ ಸಹ ಶಿವತಂದೆ ನೆನಪು ಮಾಡಿ ಉದ್ಯೋಗ ವ್ಯವಹಾರವನ್ನು ಮಾಡುತ್ತಾ ಇದೇ ಪರಿಶ್ರಮ ಪಡಿ ನಾನು ಆತ್ಮ ಈ ಶರೀರದಿಂದ ಕೆಲಸ ಮಾಡುತ್ತೇನೆ ನಾನು ಆತ್ಮನೇ ಶಿವತಂದೇನು ನೆನಪು ಮಾಡುತ್ತೇನೆ ಆತ್ಮವು ಮೊಟ್ಟ ಪವಿತ್ರವಾಗಿತ್ತು ಈಗ ಪುನಃ ಪವಿತ್ರವಾಗಬೇಕಾಗಿದೆ ಇದು ಪರಿಶ್ರಮದ ಮಾತಾಗಿದೆ ಇದರಲ್ಲಿ ಬಹಳ ದೊಡ್ಡ ಸಂಪಾದನೆ ಇದೆ ಇಲ್ಲಿ ಎಷ್ಟೇ ದೊಡ್ಡ ಸಾಹುಕಾರರಿರಲಿ ಅವರ ಬಳಿ ಅರಬ್ ಖರಬ್ ಇದ್ದರೂ ಸಹ ಅದು ಸುಖವಲ್ಲ ಎಲ್ಲರ ತಲೆ ಮೇಲೆ ದುಃಖವಿದೆ ದೊಡ್ಡ ದೊಡ್ಡ ರಾಜರು ರಾಷ್ಟ್ರಪತಿ ಇಂದು ಇದ್ದಾರೆ ನಾಳೆ ಅವರನ್ನೂ ಸಾಯಿಸಿ ಬಿಡುತ್ತಾರೆ ದ್ವೇಷದಲ್ಲಿ ಏನೆಲ್ಲವನ್ನೂ ಆಗುತ್ತಿರುತ್ತದೆ ಸಾಹುಕಾರರ ಮೇಲೆ ರಾಜರ ಮೇಲಂತೂ ಸಂಕಟವೂ ಕಾದಿದೆ ಇಲ್ಲಿಯೂ ಸಹ ಯಾರು ರಾಜರಾಗಿದ್ದರೋ ಅವರು ಪ್ರಜೆಗಳಾಗಿ ಬಿಟ್ಟಿದ್ದಾರೆ ರಾಜರ ಮೇಲೆ ಪ್ರಜೆಗಳ ರಾಜ್ಯವಾಗಿ ಬಿಟ್ಟಿದೆ ನಾಟಕದಲ್ಲಿ ಹೇಗೆ ನಿಗದಿಯಾಗಿದೆ ಅಂತಿಮದಲ್ಲೇ ಈ ಗತಿಯುಂಟಾಗುತ್ತದೆ ಪರಸ್ಪರ ಹೊಡೆದಾಡುತ್ತಿರುತ್ತಾರೆ ನಿಮಗೆ ತಿಳಿದಿದೆ ಕಲ್ಪದ ಸಹ ಈ ರೀತಿಯಾಗಿತ್ತು ನೀವು ಗುಪ್ತ ವೇಷದಲ್ಲಿ ಬಹಳ ಪ್ರೇಮದಿಂದ ತಮ್ಮ ಕಳೆದುಕೊಂಡಿರುವ ರಾಜ್ಯವನ್ನು ಪಡೆಯುತ್ತೀರಿ ನಿಮಗೆ ಪರಿಚಯವು ಸಿಕ್ಕಿದೆ ನಾವು ಮಾಲೀಕರಾಗಿದ್ದೆವು ಸೂರ್ಯವಂಶಿ ದೇವತೆಗಳಾದ್ಯವು ಈಗ ಮತ್ತೆ ಈ ರೀತಿ ಆಗಲು ಪುರುಷಾರ್ಥ ಮಾಡುತ್ತಿದ್ದೀರಿ ಏಕೆಂದರೆ ಇಲ್ಲಿ ನೀವು ಸತ್ಯನಾರಾಯಣ ಕಥೆಯನ್ನು ಕೇಳುತ್ತಿದ್ದೀರಲ್ಲವೇ ತಂದೆ ಮೂಲಕ ನಾವು ನರ್ನಿಂದ ನಾರಾಯಣರಾಗಲು ಹೇಗಾಗುವುದೆಂದು ತಂದೆಯು ಬಂದು ರಾಜೂ ಕಲಿಸುತ್ತಾರೆ ಭಕ್ತಿ ಮಾರ್ಗದಲ್ಲಿ ಈ ರೀತಿ ಯಾರೂ ಕಲಿಸುವುದಿಲ್ಲ ಯಾವುದೇ ಮನುಷ್ಯನಿಗೆ ತಂದೆ ಶಿಕ್ಷಕ ಸದ್ಗುರುವೆಂದು ಹೇಳುವುದಿಲ್ಲ ಭಕ್ತಿಯಲ್ಲಿ ಎಷ್ಟೊಂದು ಹಳೆಯ ಕಥೆಗಳನ್ನು ತಿಳಿಸುತ್ತಾರೆ ಈಗ ನೀವು ಮಕ್ಕಳು ಇಪ್ಪತ್ತೊಂದು ಜನ್ಮಗಳು ವಿಶ್ರಾಂತಿ ಪಡೆಯುವುದಕ್ಕಾಗಿ ಪಾವನರು ಅವಶ್ಯವಾಗಿ ಆಗಬೇಕಾಗಿದೆ ತಂದೆಯು ತಿಳಿಸುತ್ತಾರೆ ತಮ್ಮನ್ನು ಆತ್ಮ ಎಂದು ತಿಳಿಯಿರಿ ಅರ್ಧಕಲ್ಪವಂತೂ ಡ್ರಾಮಾನುಸಾರ ದೇಹಾಭಿಮಾನಿಗಳಾಗಿದ್ದಿರಿ ಈಗ ಹಳೆಯ ಪ್ರಪಂಚವು ಬದಲಾಗಿ ಹೊಸದಾಗಬೇಕಾಗಿದೆ ಪ್ರಪಂಚ ಒಂದೇ ಆಗಿ ಒಂದೇ ಆಗಿದೆ ಹಳೆಯ ಪ್ರಪಂಚದಿಂದ ಮತ್ತೆ ಹೊಸದಾಗುವುದು ಹೊಸ ಪ್ರಪಂಚದಲ್ಲಿ ಹೊಸ ಭಾರತವಿತ್ತು ಅಲ್ಲಿ ದೇವಿ ದೇವತೆಗಳಿದ್ದರು ರಾಜಧಾನಿಯನ್ನು ತಿಳಿದುಕೊಂಡಿದ್ದಿರಿ ಜಮುನಾ ನದಿಯು ತೀರವಾಗಿತ್ತು ಅದಕ್ಕೆ ಫರಿಸ್ತಾನವೆಂದು ಹೇಳುತ್ತಿದ್ದರು ಅಲ್ಲಿ ಸ್ವಾಭಾವಿಕ ಸೌಂದರ್ಯವಿರುತ್ತಿದೆ ಆತ್ಮವು ಪವಿತ್ರವಾಗಿ ಬಿಟ್ಟರೆ ಪವಿತ್ರ ಆತ್ಮಕ್ಕೆ ಪವಿತ್ರ ಶರೂ ಸಿಗುತ್ತದೆ ತಂದು ತಿಳಿಸುತ್ತಾರೆ ನಾನು ಬಂದು ನಿಮ್ಮನ್ನು ಸುಂದರ ದೇವಿ ದೇವತೆಗಳನ್ನಾಗಿ ಮಾಡುತ್ತೇನೆ ನೀವು ಮಕ್ಕಳು ತಮ್ಮ ಪರಿಶೀಲನೆ ಮಾಡಿಕೊಳ್ಳುತ್ತಾ ಇರಿ ನನ್ನಲ್ಲಿ ಯಾವುದೇ ಅವಗುಣವಿಲ್ಲವೇ ನೆನಪಿನಲ್ಲುತ್ತೇನೆ ವಿದ್ಯೆಯನ್ನು ಓದಬೇಕಾಗಿದೆ ಇದು ಬಹಳ ದೊಡ್ಡ ವಿದ್ಯೆ ಆಗಿದೆ ಇದೊಂದೇ ವಿದ್ಯೆಯಾಗಿದೆ ಆ ವಿದ್ಯೆಯಲ್ಲಂತೂ ಎಷ್ಟೊಂದು ಪುಸ್ತಕಗಳನ್ನು ಓದುತ್ತಾರೆ ಈ ವಿದ್ಯೆಯು ಸರ್ವಶ್ರೇಷ್ಠವಾಗಿದೆ ಓದಿಸೋರು ಸಹ ಸರ್ವಶ್ರೇಷ್ಠ ಶಿವ ತಂದೆಯಾಗಿದ್ದಾರೆ ಶಿವತಂದೆಯು ಈ ಪ್ರಪಂಚದ ಮಾಲೀಕನಲ್ಲ ನೀವೇ ವಿಶ್ವದ ಮಾಲೀಕನಾಗುತ್ತೀರಿ ಎಷ್ಟು ಹೊಸ ಹೊಸ ಮಾತುಗಳನ್ನು ತಿಳಿಸುತ್ತಿರುತ್ತಾರೆ ಪರಮಾತ್ಮನು ಸೃಷ್ಟಿಯ ಮಾಲೀಕನೆಂದು ಮನುಷ್ಯರು ತಿಳಿಯುತ್ತಾರೆ ಆದರೆ ತಂದೆಯು ತಿಳಿಸುತ್ತಾರೆ ಮಧುರಾತಿ ಮೊದಲ ಮಕ್ಕಳೇ ನಾನು ಈ ಸೃಷ್ಟಿಯ ಮಾಲೀಕನಲ್ಲ ನೀವು ಮಾಲೀಕನಾಗಿದ್ದೀರಿ ಮತ್ತೆ ರಾಜ್ಯವನ್ನು ಪಡೆ ಕಳೆದುಕೊಳ್ಳುತ್ತೀರಿ ಬಾಬಾ ತಿಳಿಸ್ಕೊಡ್ತಾರೆ ತಂದೆಯು ಪುನಃ ಬಂದು ವಿಶ್ವದ ಮಾಲೀಕರನ್ನಾಗಿ ಮಾಡುತ್ತಾರೆ ವಿಶ್ವವೆಂದು ಇದಕ್ಕೆ ಹೇಳಲಾಗುತ್ತದೆ ಮೂಲವತನ ಅಥವಾ ಸೂಕ್ಷ್ಮವತನಕ್ಕೆ ಹೇಳುವುದಿಲ್ಲ ಮೂಲವತನದಿಂದ ನೀವು ಇಲ್ಲಿಗೆ ಬಂದು ಎಂಬತ್ನಾಲ್ಕು ಜನ್ಮಗಳ ಚಕ್ರವನ್ನು ಸುತ್ತುತ್ತೀರಿ ನಂತರ ತಂದೆಯು ಬರಬೇಕಾಗುತ್ತದೆ ಯಾವುದನ್ನು ನೀವು ಕಳೆದುಕೊಂಡಿದ್ದೀರೋ ಆ ಪ್ರಾರಬ್ಧವನ್ನು ಪಡೆಯಲು ಈಗ ಪುನಃ ನಿಮಗೆ ಪುರುಷಾರ್ಥವನ್ನು ಮಾಡಿಸುತ್ತೇನೆ ಇದು ಸೋಲು ಗೆಲುವಿನ ಆಟವಲ್ಲವೇ ಈ ರಾವಣ ರಾಜ್ಯವು ಸಮಾಪ್ತಿಯಾಗುವುದಿದೆ ತಂದೆಯು ಎಷ್ಟು ಸಹಜ ರೀತಿಯಲ್ಲಿ ತಿಳಿಸುತ್ತಾರೆ ಸ್ವಯಂ ಕುಳಿತು ಓದಿಸುತ್ತಾರೆ ಅಲ್ಲಂತೂ ಮನುಷ್ಯರು ಮನುಷ್ಯರಿಗೆ ಓದಿಸುತ್ತಾರೆ ನೀವು ಮನುಷ್ಯರೇ ಆಗಿದ್ದೀರಿ ಆದರೆ ತಂದೆಯು ನೀವು ಆತ್ಮಗಳಿಗೆ ಓದಿಸುತ್ತಾರೆ ವಿದ್ಯೆಯ ಸಂಸ್ಕಾರವು ಆತ್ಮದಲ್ಲೇ ಇರುತ್ತದೆ ನೀವೀಗ ಬಹಳ ಜ್ಞಾನಪೂರ್ಣನಾಗಿದ್ದೀರಿ ಅದೆಲ್ಲವೂ ಭಕ್ತಿಯ ಜ್ಞಾನವಾಗಿದೆ ಸಂಪಾದನೆಗಾಗಿ ಜ್ಞಾನವಿದೆ ಶಾಸ್ತ್ರಗಳ ಜ್ಞಾನವೂ ಇದೆ ಆದರೆ ಇದು ಆತ್ಮಿಕ ಜ್ಞಾನವಾಗಿದೆ ನೀವು ಆತ್ಮಗಳಿಗೆ ಆತ್ಮಿಕ ತಂದೆಯು ಈ ಜ್ಞಾನವನ್ನು ತಿಳಿಸುತ್ತಾರೆ ಐದು ಸಾವಿರ ವರ್ಷಗಳ ಮೊದಲು ಸಹ ನೀವು ಕೇಳಿದ್ದೀರಿ ಇಡೀ ಮನುಷ್ಯ ಸೃಷ್ಟಿಯಲ್ಲಿ ಯಾರು ಈ ರೀತಿ ಎಂದು ಓದಿಸಿರೋದಿಲ್ಲ ಈಶ್ವರನು ಹೇಗೆ ಓದಿಸ್ತದೆ ಎಂಬುದನ್ನು ಯಾರಿಗೂ ಗೊತ್ತಿಲ್ಲ ಈಗ ಈ ವಿದ್ಯೆಯಿಂದ ರಾಜಧಾನಿಯು ಸ್ಥಾಪನೆ ಆಗುತ್ತಿದೆ ಎಂಬುದನ್ನು ಮಕ್ಕಳು ತಿಳಿದುಕೊಂಡಿದ್ದೀರಿ ಯಾರು ಚೆನ್ನಾಗಿ ಓದಿ ಶ್ರೀಮತಂತೆ ನಡೆಯುವರೋ ಅವರು ಶ್ರೇಷ್ಠರಾಗುತ್ತಾರೆ ಮತ್ತು ಯಾರು ಹೋಗಿ ತಂದೆಯ ನಿಂದನೆ ಮಾಡಿಸುವರೋ ಕೈಯನ್ನು ಬಿಟ್ಟು ಹೋಗುವರು ಅವರು ಪ್ರಜೆಗಳಲ್ಲಿ ಬಹಳ ಕಡಿಮೆ ಪದವಿಯನ್ನು ಪಡೆಯುತ್ತಾರೆ ತಂದೆಯಂತೂ ಒಂದೇ ವಿದ್ಯೆಯನ್ನು ಓದಿಸುತ್ತಾರೆ ವಿದ್ಯೆಯಲ್ಲಿ ಎಷ್ಟೊಂದು ಅವಕಾಶವಿದೆ ದೈವಿ ರಾಜಧಾನಿ ಇತ್ತಲ್ಲವೇ ತಂದೆಯೊಬ್ಬರೇ ಇಲ್ಲಿ ಬಂದು ರಾಜಧಾನಿಯನ್ನು ಸ್ಥಾಪನೆ ಮಾಡುತ್ತಾರೆ ಇದೆಲ್ಲವೂ ವಿನಾಶವಾಗಲಿದೆ ಆದ್ದರಿಂದ ಮಕ್ಕಳೇ ಈಗ ಬೇಗನೆ ತಯಾರಾಗಿರಿ ಹುಡುಗಾಟಿಕೆಯಲ್ಲಿ ಸಮಯವನ್ನು ವ್ಯರ್ಥ ಮಾಡಬೇಡಿ ಎಂದು ತಂದೆಯು ತಿಳಿಸುತ್ತಾರೆ ನೆನಪು ಮಾಡಲಿಲ್ಲವೆಂದರೆ ಅತ್ಯಮೂಲ್ಯವಾದ ಸಮಯ ನಷ್ಟವಾಗುತ್ತದೆ ಶರೀರ ನಿರ್ವಹಣೆಗಾಗಿ ಉದ್ಯೋಗ ವ್ಯವಹಾರಗಳನ್ನು ಬಲೆ ಮಾಡಿ ಆದರೂ ಸಹ ಕೈ ಕೆಲಸ ಮಾಡುತ್ತಿರಲಿ ಬುದ್ಧಿಯು ತಂದೆಯನ್ನು ನೆನಪು ಮಾಡಲಿ ನನ್ನನ್ನು ನೆನಪು ಮಾಡಿದರೆ ನಿಮಗೆ ರಾಜ್ಯಭಾಗ್ಯವು ಸಿಗುವುದು ಖುದಾ ದೋಸ್ನ ಕಥೆಯನ್ನು ಕೇಳಿದ್ದಿರಲ್ಲವೇ ಅಲ್ಲಾವುದ್ದೀನನ ನಾಟಕವನ್ನು ತೋರಿಸುತ್ತಾರೆ ಉಜ್ಜಿದ ತಕ್ಷಣವೇ ಖಜಾನೆ ಹೊರಬಂದಿತು ಈಗ ನೀವು ಮಕ್ಕಳು ತಿಳಿದುಕೊಂಡಿದ್ದೀರಿ ಭಗವಂತನಿಂದ ನಿಮ್ಮನ್ನು ಚಿಟಿಕೆ ಹೊಡೆಯೋದ್ರಲ್ಲಿಯೇ ಹೇಗಿದ್ದವರನ್ನು ಏನು ಮಾಡಿಬಿಡುತ್ತಾರೆ ದಿವ್ಯ ದೃಷ್ಟಿಯಿಂದ ವೈಕುಂಠಕ್ಕೆ ಹೋಗಿ ಬಿಡುತ್ತೀರಿ ಮೊದಲು ಮಕ್ಕಳು ಪರಸ್ಪರ ಸೇರಿ ಕುಳಿತುಕೊಂಡು ಧ್ಯಾನದಲ್ಲಿ ಹೊರಟು ಹೋಗುತ್ತಿದ್ದರು ಇವೆಲ್ಲವೂ ಈ ಸಮಯದ ಮಾತಾಗಿದೆ ಹತ್ತಿನ ತಾಯಿಯ ಕಥೆಯೂ ಇದೆ ಉಂಗರವನ್ನು ಬಾಯಲ್ಲಿ ಹಾಕಿಕೊಂಡಾಗ ಮಾಯವಾಗಿ ಬಿಡುತ್ತಿತ್ತು ಉಂಗರವನ್ನು ತೆಗೆದ ತಕ್ಷಣ ಮಾಯು ಬಂದು ಬಿಡುತ್ತಿತ್ತು ರಹಸ್ಯವೊಂದು ಯಾರೂ ತೆಗೆದುಕೊಳ್ಳಲು ಸಾಧ್ಯವಿಲ್ಲ ಮಕ್ಕಳೇ ನಿಮ್ಮ ಬಾಯಲ್ಲಿ ನೆನಪು ಎಂಬ ಉಂಗು ಉಂಗುರವನ್ನು ಹಾಕಿಕೊಳ್ಳಿ ನೀವು ಶಾಂತಿಯ ಸಾಗರನಾಗಿದ್ದೀರಿ ಆತ್ಮವು ಶಾಂತಿಯಲ್ಲಿ ತನ್ನ ಸುಧರ್ಮದಲ್ಲಿ ಇರುತ್ತದೆ ನಾವು ಆತ್ಮರಾಗಿದ್ದೇವೆಂದು ಸತ್ಯದಲ್ಲಿ ತಿಳಿದಿರುತ್ತದೆ ಆದರೆ ಪರಮಾತ್ಮ ತಂದೆಯನ್ನು ಯಾರೂ ತೆಗೆದುಕೊಂಡಿರುವುದಿಲ್ಲ ಯಾರೇ ಕೇಳಿದರೂ ಸಹ ತಿಳಿಸಿ ಅಲ್ಲಿ ವಿಕಾರದ ಹೆಸರು ಇರುವುದಿಲ್ಲ ಅದು ಸಂಪೂರ್ಣ ನಿರ್ವಿಕಾರಿ ಪ್ರಪಂಚವಾಗಿದೆ ಅಲ್ಲಿ ಪಂಚವಿಕಾರಗಳೇ ಇರುವುದಿಲ್ಲ ದೇಹಾಭಿಮಾನವೇ ಇಲ್ಲ ಮಾಯಾ ರಾಜ್ಯದಲ್ಲಿ ದೇಹಾಭಿಮಾನಿಗಳಾಗಿರುತ್ತಾರೆ ಅಲ್ಲಿರುವರು ಮೋಹಜಿತರು ಈ ಹಳೆಯ ಪ್ರಪಂಚದಿಂದ ನಷ್ಟ ಮೋಹಗಳಾಗಬೇಕಾಗಿದೆ ಯಾರು ಮನೆಯ ಮಠವನ್ನು ಬಿಡುವರೋ ಅವರಿಗೆ ವೈರಾಗ್ಯ ಬರುತ್ತದೆ ನೀವಂತೂ ಬಿಡಬೇಕಾಗಿಲ್ಲ ತಂದೆಯು ನೆನಪಿನಲ್ಲುತ್ತಾ ಈ ಹಳೆಯ ಶಿರವನ್ನು ಬಿಟ್ಟು ಹೋಗಬೇಕಾಗಿದೆ ಎಲ್ಲರ ಲೆಕ್ಕಾಚಾರಗಳು ಸಮಾಪ್ತಿಯಾಗಲಿದೆ ನಂತರ ಮನೆಗೆ ಹೊರಟು ಹೋಗುತ್ತಿರಿ ಇದು ಕಲ್ಪ ಕಲ್ಪವೂ ನಡೆಯುತ್ತದೆ ನಿಮ್ಮ ಬುದ್ಧಿಯು ಈಗ ದೂರದ ದೂರದವರೆಗೆ ಮೇಲೆ ಹೋಗುತ್ತದೆ ಎಲ್ಲಿವರೆಗೆ ಸಾಗರವಿದೆ ಸೂರ್ಯ ಚಂದ್ರಲ್ಲಿ ಏನಿದೆ ಎಂದು ಆ ವಿಜ್ಞಾನಿಗಳು ನೋಡುತ್ತಾರೆ ಮೊದಲಂತೂ ಈ ಸೂರ್ಯ ಚಂದ್ರರು ದೇವತೆಗಳೆಂದು ಹೇಳುತ್ತಿದ್ದರು ನೀವು ಹೇಳುತ್ತೀರಿ ಇವಂತೂ ಸೃಷ್ಟಿ ನಾಟಕದ ರಂಗಮಂಚದ ದೀಪಗಳಾಗಿವೆ ಇಲ್ಲಿ ಆಟವೂ ನಡೆಯುತ್ತದೆ ಆದ್ದರಿಂದ ಈ ದೀಪಗಳು ಇಲ್ಲಿಯೇ ಇವೆ ಮೂಲವತನ ಸೂಕ್ಷ್ಮತನದಲ್ಲಿ ಇರುವುದಿಲ್ಲ ಅಲ್ಲಿ ಆಟವೇ ಇಲ್ಲ ಈ ಅನಾದಿ ನಾಟಕವು ನಡೆಯುತ್ತಾ ಬರುತ್ತದೆ ಚಕ್ರವು ಸುತ್ತುತ್ತಾ ಇರುತ್ತದೆ ಪ್ರಳಯವಾಗುವುದಿಲ್ಲ ಭಾರತವು ಅವಿನಾಶಿ ಖಂಡವಾಗಿದೆ ಇದರಲ್ಲಿ ಮನುಷ್ಯರು ಇದ್ದೇ ಇರುತ್ತಾರೆ ಪೂರ್ಣ ಜಲಮಯವಾಗುವುದಿಲ್ಲ ಪಶು ಪಕ್ಷಿ ಏನೆಲ್ಲವೂ ಇವೆಯೋ ಎಲ್ಲವೂ ಇರುತ್ತದೆ ಉಳಿದ ಖಂಡ ಗೆಲವುಗಳೆಲ್ಲವೂ ಸತ್ಯ ತ್ರೇತಾಯುಗದಲ್ಲಿ ಇರುವುದಿಲ್ಲ ನೀವು ಏನೆಲ್ಲವನ್ನೂ ದಿವ್ಯ ದೃಷ್ಟಿಯಿಂದ ನೋಡಿದ್ದೀರೋ ಅದೆಲ್ಲವನ್ನೂ ಮತ್ತೆ ಪ್ರತ್ಯಕ್ಷದಲ್ಲಿ ನೋಡುವಿರಿ ಪ್ರಾಕ್ಟಿಕಲ್ನಲ್ಲಿ ನೀವು ವೈಕುಂಠದಲ್ಲಿ ರಾಜ್ಯಭಾರ ಮಾಡುತ್ತೀರಿ ಇದಕ್ಕಾಗಿಯೇ ಪುರುಷಾರ್ಥ ಮಾಡುತ್ತಾ ಇರುತ್ತೀರಿ ತಂದೆಯು ತಿಳಿಸುತ್ತಾರೆ ನೆನಪಿನದು ಬಹಳ ಪರಿಶ್ರಮವಿದೆ ನೆನಪು ಮಾಡಲು ಮಾಯೂ ಬಿಡುವುದಿಲ್ಲ ಬಹಳ ಪ್ರೀತಿಯಿಂದ ತಂದೆಯನ್ನು ನೆನಪು ಮಾಡಬೇಕಾಗಿದೆ ಅಜ್ಞಾನ ಕಾಲದಲ್ಲಿಯೂ ಸಹ ಪ್ರೀತಿಯಿಂದ ತಂದೆ ಮಹಿಮೆ ಮಾಡುತ್ತಾರೆ ನಮ್ಮ ತಂದೆಯು ಹೀಗಿದ್ದರು ಇಂಥ ಪದವೀಧರರಾಗಿದ್ದರು ಎಂದು ಹೇಳುತ್ತಾರೆ ಈಗ ನಮ್ಮ ಬುದ್ಧಿಯಲ್ಲಿ ಇಡೀ ಸೃಷ್ಟಿಯು ಚಕ್ರವು ಕುಳಿತಿದೆ ಎಲ್ಲಾ ಧರ್ಮಗಳ ಜ್ಞಾನವಿದೆ ಹೇಗೆ ಪರಮಧಾಮದಲ್ಲಿ ಆತ್ಮಗ ವೃಕ್ಷ ಹೇಗೆ ಇದೆಯೋ ಹಾಗೆ ಇಲ್ಲಿ ಮನುಷ್ಯರ ವೃಕ್ಷವಿದೆ ಗ್ರೇಟ್ ಗ್ರೇಟ್ ಗ್ರ್ಯಾಂಡ್ ಫಾದರ್ ಬ್ರಹ್ಮನಾಗಿದ್ದಾರೆ ಇದು ನಿಮ್ಮ ವಂಶಾವಳಿಯಾಗಿದೆ ಸೃಷ್ಟಿಯಂತೂ ನಡೆಯುತ್ತಿರುತ್ತದಲ್ಲವೇ ತಂದೆಯು ತಿಳಿಸುತ್ತಾರೆ ಮಕ್ಕಳೇ ನರನಿಂದ ನಾರಾಯಣನಾಗಬೇಕೆಂದರೆ ನೀವು ಹೇಳುವುದು ಮಾಡುವುದು ಒಂದೇ ಆಗಿರಲಿ ಮೊದಲು ತಮ್ಮ ಸ್ಥಿತಿಯನ್ನು ನೋಡಿಕೊಳ್ಳಿ ಬಾಬಾ ನಾವಂತೂ ತಮ್ಮಿಂದ ಪೂರ್ಣ ಆಸ್ತಿಯನ್ನು ಪಡೆದೇ ಪಡೆಯುತ್ತೇವೆಂದು ಹೇಳುತ್ತೀರಿ ಅಂದ ಮೇಲೆ ಆ ಚಲನೆಯೂ ಬೇಕಲ್ಲವೇ ನನ್ನಿಂದ ನಾರಾಯಣನಾಗಲು ಇದೊಂದೇ ವಿದ್ಯೆಯಾಗಿದೆ ರಾಜರಿಗೂ ರಾಜರು ನೀವೇ ಆಗುವಿರಿ ಬೇರೆ ಇನ್ನಾವ ಖಂಡದಲ್ಲಿಯೂ ಆಗುವುದಿಲ್ಲ ನೀವು ಪವಿತ್ರ ರಾಜರಾಗುತ್ತೀರಿ ನಂತರ ಪ್ರಕಾಶತೆಯ ಕಿರೀಟವಿಲ್ಲದ ಅಪವಿತ್ರ ರಾಜರು ಪವಿತ್ರ ರಾಜರ ಮಂದಿರಗಳನ್ನು ಕಟ್ಟಿಸಿ ಪೂಜೆ ಮಾಡುತ್ತಾರೆ ನೀವೀಗ ಓದುತ್ತಿದ್ದೀರಿ ವಿದ್ಯಾರ್ಥಿಗಳು ಶಿಕ್ಷಣ ಶಿಕ್ಷಕರನ್ನು ಹೇಗೆ ಮರೆಯುತ್ತಾರೆ ಬಾಬಾ ಮಾಯ ಮಾಯೆಯು ಮರೆಸಿಬಿಡುತ್ತದೆ ಎಂದು ಹೇಳುತ್ತಾರೆ ಮಾಯೆ ಮೇಲೆ ದೋಷವನ್ನು ಹಾಕಿ ಬಿಡುತ್ತಾರೆ ಅರೆ ನೆನಪನ್ನು ನೀವು ಮಾಡಬೇಕಾಗಿದೆ ಮುಖ್ಯ ಪಾದರು ಒಬ್ಬರೇ ಆಗಿದ್ದಾರೆ ಉಳಿದೆಲ್ಲರೂ ಉಪಾಧ್ಯಾಯರಾಗಿದ್ದಾರೆ ತಂದೆಯನ್ನು ಮರೆಯುತ್ತಿರಂದ್ರೆ ಶಿಕ್ಷಕರ ನೆನಪು ಮಾಡಿ ನಿಮಗೆ ಮೂರೂ ಅವಕಾಶಗಳನ್ನು ಕೊಡಲಾಗಿದೆ ಒಂದು ಸಂಬಂಧನ ಮರೆತರೆ ಇನ್ನೊಂದನ್ನು ನೆನಪು ಮಾಡಿ ಒಳ್ಳೆಯದು ಮಧುರಾತಿ ಮದ್ರ ಅಗಲಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಪಿತಾ ನೆನಪು ಪ್ರೀತಿ ಹಾಗೂ ಸುಪ್ರಭಾತ ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆ ನಮಸ್ತೆ ಆತ್ಮೀಯ ತಂದೆಗೆ ಆತ್ಮಿಕ ಮಕ್ಕಳ ನೆನಪು ಪ್ರೀತಿ ಹಾಗೂ ನಮಸ್ತೆ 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 ಇವತ್ತು ಉದಾಹರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟ್ ತಂದೆಯಿಂದ ಪೂರ್ಣ ಆಸ್ತಿಯನ್ನು ಪಡೆಯಲು ನುಡಿಯದಂತೆ ನಡೆಯಿರಲಿ ಪುರುಷಾರ್ಥ ಮಾಡಬೇಕಾಗಿದೆ ಮೋಹಜಿತರಾಗಬೇಕಾಗಿದೆ ಸೆಕೆಂಡ್ ಪಾಯಿಂಟ್ ಸದಾ ನೆನಪಿರಲಿ ನಾವು ಶಾಂತಿಯ ಸಾಗರ್ನ ಮಕ್ಕಳಾಗಿದ್ದೇವೆ ನಾವು ಶಾಂತಿಯಲ್ಲಿರಬೇಕಾಗಿದೆ ಬಾಯಲ್ಲಿ ನೆನಪಿನ ಉಂಗುರವನ್ನು ಹಾಕಿಕೊಳ್ಳಬೇಕು ಹುಡುಗಾಟಿಕೆಯಲ್ಲಿ ತಮ್ಮ ಸಮಯವನ್ನು ವ್ಯರ್ಥ ಮಾಡಬಾರದು ಇವತ್ತಿನ ವರದಾನವಾಗಿದೆ ಸಂಘಟನೆ ಎಂಬ ಕೋಟೆಯಲ್ಲಿ ಶಕ್ತಿಶಾಲಿಗೊಳಿಸುವಂತ ಸರ್ವರ ಸ್ನೇಹಿ ಸಂತುಷ್ಟ ಆತ್ಮ ಸಂಘಟನೆಯ ಶಕ್ತಿಯು ವಿಶೇಷ ಶಕ್ತಿಯಾಗಿದೆ ಏಕಮತ ಸಂಘಟನೆಯ ಕೋಟೆಯನ್ನು ಯಾರೂ ಸಹ ಅಲುಗಾಡಿಸಲು ಸಾಧ್ಯವಿಲ್ಲ ಆದರೆ ಇದರ ಆಧಾರವಾಗಿದೆ ಒಬ್ಬರನ್ನೊಬ್ಬರ ಸ್ನೇಹಿಯಾಗಿದ್ದು ಸರ್ವರಿಗೂ ರೆಗಾರ್ಡ್ ಕೊಡುವಂತಹ ಮತ್ತು ಸ್ವಯಂ ಸಂತುಷ್ಟರಾಗಿದ್ದು ಸರ್ವರನ್ನು ಸಂತುಷ್ಟಪಡಿಸುವುದು ಯಾರು ಬೇಸರವಾಗಬಾರದು ಮತ್ತು ಯಾರನ್ನೂ ಬೇಸರ ಪಡಿಸಬಾರದು ಎಲ್ಲರಿಗೂ ಒಬ್ಬರನ್ನೊಬ್ಬರಿಗೆ ಶುಭ ಭಾವನೆ ಮತ್ತು ಶುಭ ಕಾಮನೆ ಸಹಯೋಗವನ್ನು ಕೊಡುತ್ತಿದ್ದರೆ ಸಂಘಟನೆಯ ಕೋಟೆಯು ಶಕ್ತಿಶಾಲಿಯಾಗಿ ಬಿಡುತ್ತದೆ ಸಂಘಟನೆಯ ಶಕ್ತಿಯೇ ವಿಜಯದ ವಿಶೇಷ ಆಧಾರ ಸ್ವರೂಪವಾಗಿದೆ ಇವತ್ತಿನ ಶ್ಲೋಗನಾಗಿದೆ ಆಗಿದೆ ಯಾವಾಗ ಪ್ರತಿಯೊಂದು ಕರ್ಮದ ಯಥಾರ್ಥ ಮತ್ತು ಯುಕ್ತಿಯುಕ್ತವಾಗಿರುತ್ತದೆ ಆಗಲೇ ಪವಿತ್ರ ಆತ್ಮ ಎಂದು ಹೇಳಲಾಗುತ್ತದೆ ಇವತ್ತಿನ ಅವ್ಯಕ್ತ ಸೂಚನೆ ಸಂಕಲ್ಪ ಶಕ್ತಿಯನ್ನು ಜಮಾ ಮಾಡಿ ಶ್ರೇಷ್ಠ ಸೇವೆಗೆ ನಿಮಿತ್ತರಾಗಿ ಪ್ರತಿಯೊಬ್ಬ ಮಗು ಯಾರು ಸ್ವಯಂ ಪ್ರತಿ ಹಾಗೂ ಸೇವೆ ಉಮಂಗದಿಂದ ಒಳ್ಳೊಳ್ಳೆ ಸಂಕಲ್ಪ ಮಾಡುತ್ತಾರೆ ಈಗ ಇದನ್ನು ಮಾಡೋಣ ಹೀಗೆ ಮಾಡೋಣ ಅವಶ್ಯವಾಗಿ ಮಾಡೋಣ ಮಾಡಿ ತೋರಿಸುತ್ತೇವೆ ಇಂತಹ ಶ್ರೇಷ್ಠ ಸಂಕಲ್ಪಗಳ ಬೀಜವನ್ನು ಬಿತ್ತುತ್ತೀರಿ ಆಗ ಸಂಕಲ್ಪಗಳಿಗೆ ಅರ್ಥಾತ್ ಬೀಜವನ್ನು ಪ್ರಾಕ್ಟಿಕಲ್ನಲ್ಲಿ ತರುವಂತಹ ಪಾಲನೆ ಮಾಡುತ್ತಾ ಇರಿ ಆಗ ಆ ಬೀಜ ಫಲಸ್ವರೂಪವಾಗಿ ಬಿಡುವುದು ಓಂ ಶಾಂತಿ Have a nice day. Take care.